ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಗ್ರ್ಯಾಂಡ್ ಆಗಿರೋ ಕುಚ್ಚಿನ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಗ್ರ್ಯಾಂಡ್ ಆಗಿರೋ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ನೋಡ್ಬಿಡೋಣವಾ. ನೋಡಿ, ನಾನಿಲ್ಲಿ ಆರು ಎಳೆ ದಾರಾನ ಹೀಗೆ ತೊಗೊಂಡಿದ್ದೀನಿ. ಇದನ್ನು ಇವಾಗ ಹೀಗೆ ಹಾಕ್ತಾಯಿದ್ದೀನಿ ಬಟ್ಟೆಗೆ. ಬಟ್ಟೆಗೆ ಹಾಕಿಬಿಟ್ಟು ಹೀಗೆ ಕಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಹೀಗೆ ಬಟ್ಟೆ ಹತ್ತಿರಕ್ಕೆ ನಾಟ್ ಹಾಕ್ಕೋತಾ ಇದ್ದೀನಿ. ನಿಮಗೆ ಹೀಗೆ ಹಾಕೋದಕ್ಕೆ ಕಷ್ಟ ಆಗತ್ತಾ ಅನಿಸಿದರೆ ನಾನು ಆಲ್ರೆಡಿ ನಾಟನ್ನು ಹೇಗೆ ಹಾಕಬೇಕು ಅನ್ನೋದರ ವಿಡಿಯೋನ ಹಾಕಿದ್ದೀನಿ ಫ್ರೆಂಡ್ಸ್. ಅದರ ಲಿಂಕನ್ನ ಮೇಲ್ಗಡೆ ಐ ಬಟನ್ನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಆವಾಗ ನಿಮಗೆ ನಾಟ್ ಹಾಕೋದು ಹೇಗೆ ಅನ್ನೋದೆಲ್ಲ ಗೊತ್ತಾಗತ್ತೆ. ಇವಾಗ ಒಂದು ಸೈಡ್ ಈ ಥರ ದಾರ ಆಯ್ತಲ್ವ, ಇವಾಗ ಹೀಗೆ ಒಂದು ಅರ್ಧ ಇಂಚು ಅಂದರೆ ನೋಡಿ ಈ ರಿಂಗಷ್ಟು ಗ್ಯಾಪ್ ಬರಬೇಕು. ಈ ಗ್ಯಾಪ್ನ ಹಾಕಿಬಿಟ್ಟು ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಹೀಗೆ ಇದನ್ನು ಸಹ ಹೀಗೆ ಸೇಮ್ ಅಳತೆಗೆ ಕಟ್ ಮಾಡ್ಕೋತಾ ಇದ್ದೀನಿ. ನಂತರ ಹೀಗೆ ನಾಟ್ ಹಾಕ್ಕೋತಾ ಇದ್ದೀನಿ. ನಿಮಗೆ ಒಂದು ಸಲ ಈ ರೀತಿ ಅಂದರೆ ಕರೆಕ್ಟಾಗಿ ನಾಟ್ ಹಾಕೋದು ಪ್ರಾಕ್ಟೀಸ್ ಆದರೆ ಚೆನ್ನಾಗಿ ಬರುತ್ತೆ. ಬಟ್ಟೆ ಹತ್ತಿರಕ್ಕೆ ನಾಟ್ ಬರಬೇಕು ಹೀಗೆ. ಇವಾಗ ನೋಡಿ, ನಾರ್ಮಲ್ ಸೂಜಿ ದಾರ ಏನಿರುತ್ತಲ್ಲ ಅದು ತಗೊಂಡು ಹೀಗೆ ಇದರ ಮಧ್ಯ ಅಂದರೆ ಅಷ್ಟು ದಾರಕ್ಕೆ ಹೀಗೆ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ನೋಡಿ, ಈ ರಿಂಗ್ ತಗೊಂಡು ಒಂದು ಹೋಲ್ಗೆ ಹೀಗೆ ಸೂಜಿನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ಅದರ ಮಧ್ಯ ಹೀಗೆ ಚಿಕ್ಕ ಚಿಕ್ಕ ಬೀಡ್ಸ್ನ ನಾಲ್ಕು ಬೀಡ್ಸ್ನ ಹಾಕ್ತಾಯಿದ್ದೀನಿ ಹೀಗೆ. ನೋಡಿ, ಈ ದಾರದ ಒಳಗಡೆ ಅಂದರೆ ಸಿಲ್ಕ್ ಥ್ರೆಡ್ನ ಹೀಗೆ ಎಳ್ಕೊಬಿಡಬೇಕು ನಿಧಾನಕ್ಕೆ ಹೋಲ್ ಒಳಗಡೆಯಿಂದ. ನೆಕ್ಸ್ಟು ಮತ್ತೊಂದು ಹೋಲ್ ಇರತ್ತಲ್ಲ, ಅದರ ಒಳಗಡೆ ಹೀಗೆ ಅಂದರೆ ಸಿಲ್ಕ್ ಥ್ರೆಡ್ಡು ಹಾಗೆ ಇರಬೇಕು, ಹೀಗೆ ಹೀಗಿರಬೇಕು. ನೆಕ್ಸ್ಟ್ ನೋಡಿ ಹೀಗೆ ಮತ್ತು ನೋಡಿ ಇವಾಗ ದಾರನ ಹೀಗೆ ಇಟ್ಕೊಂಡು ನಾರ್ಮಲ್ ಸೂಜಿ ದಾರನ ನಾನು ಹೀಗೆ ರೆಡಿ ಮಾಡ್ಕೊಂಡಿದ್ದೀನಿ. ಅದರ ಒಳಗಡೆ ಹೀಗೆ ಹಾಕಬೇಕು. ನೆಕ್ಸ್ಟು ನೋಡಿ, ಈ ರೀತಿ ರಿಂಗ್ ಬೀಡ್ಸ್ ಏನಿರತ್ತೆ ಅದರ ಫಸ್ಟಿನ ಹೋಲು ಒಳಗಡೆ ಹೀಗೆ ಹಾಕಿ ಈ ಸಿಲ್ಕ್ ಥ್ರೆಡನ್ನು ಸಹ ಇದ್ರ ಒಳಗಡೆ ಎಳ್ಕೋಬೇಕು. ಹೀಗೆ ಹೀಗೆ ಎಳ್ಕೊಂಡು ಈ ಸಿಲ್ಕ್ ಥ್ರೆಡ್ನ ಹೀಗೆ ಹಿಂದ್ಗಡೆಯಿಂದ ಹೀಗೆ ಎಳ್ಕೋಬೇಕು.
ಹೀಗೆ ನೆಕ್ಸ್ಟು ಈ ಸೂಜಿ ದಾರನ ತೆಗೆದುಬಿಡಬೇಕು. ಇದನ್ನು ಹೀಗೆ ಟೈಟಾಗಿ ಹಿಡ್ಕೋಬೇಕು. ನೆಕ್ಸ್ಟು ಈ ದಾರ ಏನಿರತ್ತಲ್ಲ, ಮತ್ತು ಪಕ್ಕದಲ್ಲಿ ಹಾಕಿರೋ ದಾರ ಅದು ಅದರ ಒಳಗಡೆ ಅದನ್ನು ದಾರ ತಗೊಂಡ್ಬಿಟ್ಟು ಈ ನಾರ್ಮಲ್ ಸೂಜಿ ದಾರದ ಒಳಗೆ ಹೀಗೆ ಹಾಕಬೇಕು. ನೆಕ್ಸ್ಟು ಈ ಮತ್ತೊಂದು ಹೋಲ್ ಏನಿರತ್ತೆ ಅದರ ಒಳಗಡೆ ನೀಡಲ್ನ ಹಾಕಿಬಿಟ್ಟು ಹೀಗೆ ಸಿಲ್ಕ್ ಥ್ರೆಡ್ನ ಎಳ್ಕೋಬೇಕು. ಇವಾಗ ನೋಡಿ, ಹೀಗೆ ಎರಡೂ ದಾರನ ಸೇರಿಸ್ಕೊಂಡ್ಬಿಟ್ಟು, ಅಂದರೆ ಸಿಲ್ಕ್ ಥ್ರೆಡ್ ಅಷ್ಟು ಎರಡು ಸೈಡಿಂದೂ ಅಷ್ಟು ಥ್ರೆಡ್ಡು ಹೀಗೆ ಸೇರಿಸಿ ಹೀಗೆ ಎರಡು ಸೇರಿಸ್ಬಿಟ್ಟು ಹೀಗೆ ನಾಟ್ ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿ, ನಾಟ್ ಹಾಕಿ ಆಯಿತು. ಇವಾಗ ಈ ರೀತಿ ದಾರನ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಹೀಗೆ ಹಾಕಿಬಿಟ್ಟು ಹೀಗೆ ಎಕ್ಸ್ಟ್ರಾ ದಾರನ ಕಟ್ ಮಾಡ್ಕೋತಾ ಇದ್ದೀನಿ. ನಂತರ ಗೋಲ್ಡನ್ ಥ್ರೆಡ್ನ ತಗೊಂಡು ಕುಚ್ಚನ್ನ ಹಾಕ್ತಾಯಿದ್ದೀನಿ.
ಹೀಗೆ ಈ ಬೀಡೇನಿರತ್ತೆ ಅಲ್ಲಿವರೆಗೂ ಈ ಕುಚ್ಚು ಥ್ರೆಡ್ಡನ್ನು ಸುತ್ಕೋಬೇಕು. ನಂತರ ಹೀಗೆ ಹಿಂದೆ ತಿರುಗಿಸ್ಬಿಟ್ಟು ನಾಟ್ ಹಾಕಿದರೆ ಕುಚ್ಚು ಕಟ್ಟಿದ್ದು ರೆಡಿ. ಇವಾಗ ಒಂದು ಸಾರಿ ಎಲ್ಲ ದಾರ ಹೇಗೆ ಹಿಡ್ಕೊಂಡು ನೋಡಿ, ಕುಚ್ಚು ಅಷ್ಟೂ ಒಂದೇ ಲೆವೆಲ್ಗೆ ಕಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ಇದೇ ರೀತಿಯಾಗಿ ನಾನು ಇನ್ನು ನಾಲ್ಕು ಕುಚ್ಚನ್ನ ಕಟ್ಕೊಬಂದು ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಕುಚ್ಚು ಕಟ್ಟಿ ಎಲ್ಲ ರೆಡಿ ಇದೆ. ನೋಡಿ, ನಾನು ಇಲ್ಲಿ ಫಸ್ಟು ಯೆಲ್ಲೋ ಮಾಡಿ ತೋರಿಸಿದ್ನಲ್ಲ, ನೆಕ್ಸ್ಟು ಬ್ಲೂ ಹಾಕಿದ್ದೀನಿ, ಮತ್ತು ನೆಕ್ಸ್ಟ್ ಯೆಲ್ಲೋ ಮತ್ತು ಬ್ಲೂ ಹಾಕಿದ್ದೀನಿ. ಇವಾಗ ನೆಕ್ಸ್ಟ್ ಮತ್ತು ನಾರ್ಮಲ್ ಸೂಜಿ ದಾರನ ತಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ಇಲ್ಲಿ ಒಂದು ಸಾರಿ ನಾಟ್ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಈ ಹೋಲು ಫಸ್ಟ್ ಒಂದು ಹೋಲ್ ಇರತ್ತಲ್ಲ, ಅದರ ಒಳಗೆ ಹಾಕಿಬಿಟ್ಟು ನೀಡಲ್ನ ಈ ರೀತಿ ಬೀಡನ್ನ ತಗೊಂಡು ಹೀಗೆ ಹಾಕಿ, ನೆಕ್ಸ್ಟು ಇನ್ನೊಂದು ಹೋಲ್ ಇರತ್ತಲ್ಲ ಅದರ ಒಳಗಡೆ ಹೀಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಮತ್ತೆ ಬಟ್ಟೆಗೆ ನಾಟ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ದಾರನ ಕಟ್ ಮಾಡಿದರೆ ಆಯಿತು. ನೆಕ್ಸ್ಟ್ ನೋಡಿ, ಮತ್ತೊಂದು ಕುಚ್ಚಿಗೆ ಹೀಗೆ ಬಟ್ಟೆಗೆ ಒಂದು ಸಾರಿ ಲಾಕ್ ಮಾಡ್ಕೊಂಬಿಟ್ಟು ಫಸ್ಟು ಈ ಹೋಲಲ್ಲಿ ಫಸ್ಟ್ ಒಂದು ಸೈಡ್ ಹೋಲ್ ಇರತ್ತಲ್ಲ ಅದರ ಒಳಗಡೆ ನೀಡಲ್ನ ಹಾಕಿ ಹೀಗೆ ನೆಕ್ಸ್ಟು ಮತ್ತೊಂದು ಹೋಲ್ ಇರತ್ತಲ್ಲ ಅದರ ಒಳಗಡೆ ಹೀಗೆ.
ನೆಕ್ಸ್ಟು ದಾರಾನ ಕಟ್ ಮಾಡ್ತಾ ಇದ್ದೀನಿ. ಇದೇ ರೀತಿಯಾಗಿ ಇನ್ನೆರಡು ಕುಚ್ಚಿನ ರಿಂಗ್ ಇದೆಯಲ್ಲ, ಅದಕ್ಕೂ ಹೀಗೆ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಗ್ರ್ಯಾಂಡ್ ಆಗಿರೋ ಕುಚ್ಚಿನ ಡಿಸೈನ್ ರೆಡಿಯಾಗಿದೆ. ಇದೆಲ್ಲವೂ ಒಂದೇ ಡಿಫ್ರೆನ್ಸಲ್ಲಿ ನಾವು ಕುಚ್ಚನ್ನ ಕಟ್ಕೋಬೇಕು. ಮತ್ತು ಈ ಸಿಲ್ಕ್ ಥ್ರೆಡ್ದು ಅಷ್ಟೇ, ಸೀರೆ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಸಿಲ್ಕ್ ಥ್ರೆಡ್ನ ಸೆಲೆಕ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿದ್ರಲ್ವಾ ಫ್ರೆಂಡ್ಸ್, ಗ್ರ್ಯಾಂಡಾಗಿ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಗೊತ್ತಾಯ್ತಲ್ವಾ. ಈ ಡಿಸೈನ್ ಯೂಟ್ಯೂಬ್ನಲ್ಲೇ ಫಸ್ಟ್ ಟೈಮ್ ನಾನು ತೋರಿಸ್ತಾ ಇರೋದು. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ, ನೀವು ಟ್ರೈ ಮಾಡ್ಬೋದು ಒಂದು ಸಾರಿ ನೋಡಿ. ಹಾಕೋದು ತುಂಬ ಈಸಿನೇ, ಮತ್ತು ಜಾಸ್ತಿ ಟೈಮ್ ಸಹ ಬೇಕಾಗಲ್ಲ. ಸೀರೆಗಂತೂ ಹಾಕಿದ ಮೇಲೆ ತುಂಬ ಗ್ರ್ಯಾಂಡ್ ಲುಕ್ ಬರುತ್ತೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಗ್ರ್ಯಾಂಡ್ ಕುಚ್ಚಿನ ಡಿಸೈನ್ನ ಕಲ್ತ ಹಾಗೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.